ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶಾರದಾ ಗುರುಭ್ಯೋ ನಮಃ. ಶ್ರೀನಿವಾಸ್ ಭಟ್, ಜಕ್ಕೂರ್ ಲೇಔಟ್, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಬೆಂಗಳೂರು. ರಾಹುಗ್ರಸ್ತ ಚಂದ್ರಗ್ರಹಣ. ಇದಕ್ಕೆ ಉದಾಹರಣೆ ಕೊಡೋದಾದರೆ, ಹಿಂದೆ ಸಮುದ್ರ ಮಥನವನ್ನು ಮಾಡಿದಾಗ ಅದರಲ್ಲಿ ಬರುವಂಥ ಅಮೃತ, ಅಮೃತಕ್ಕೋಸ್ಕರವಾಗಿ ದೇವತೆಗಳು ಮತ್ತು ರಾಕ್ಷಸರು ಸೇರಿ ಆ ಅಮೃತ ನಮಗೆ ಬೇಕು ಎಂಬಂತಹ ಜಗಳಕ್ಕೆ ಬಿದ್ದಾಗ ಮಹಾವಿಷ್ಣು ಮೋಹಿನಿಯ ರೂಪವನ್ನು ತಾಳಿ ಅಲ್ಲಿಗೆ ಬಂದು ದೇವತೆಗಳನ್ನು ಮತ್ತು ರಾಕ್ಷಸರನ್ನು ಸಮಾಧಾನಗೊಳಿಸಿ ಎರಡು ಲೈನ್ ಅಥವಾ ಎರಡು ಪಂಕ್ತಿಯಾಗಿ ಕುಳಿತುಕೊಳ್ಳಿ, ನಾನು ನಿಮಗೆ ಅಮೃತವನ್ನು ಕೊಡ್ತೇನೆ ಎಂದಾಗ ದೇವತೆಗಳು ಒಂದು ಲೈನಲ್ಲಿ ಹಾಗೂ ರಾಕ್ಷಸರು ಒಂದು ಲೈನಲ್ಲಿ ಕುಳಿತುಕೊಳ್ಳುತ್ತಾರೆ. ಆದರೆ ಒಬ್ಬ ರಾಕ್ಷಸ ಏನು ಮಾಡ್ತಾನೆ, ದೇವತೆಗಳ ಲೈನ್ನಲ್ಲಿ ಬಂದು ಕುಳಿತುಕೊಳ್ತಾನೆ. ಮಹಾವಿಷ್ಣು ಎಲ್ಲರಿಗೂ ಅಮೃತವನ್ನು ಕೊಡ್ತಾರೆ, ಇವರಿಗೆ ಸು ರಾಕ್ಷಸರಿಗೆ ಸುರವನ್ನು ಕೊಡ್ತಾನೆ. ಆ ದೇವತೆಗಳ ಲೈನಲ್ಲಿದ್ದಂತಹ ರಾಕ್ಷಸ ಆ ಅಮೃತವನ್ನು ಕುಡಿದಾಗ ಮೇಲಿರುವಂಥ ಸೂರ್ಯಚಂದ್ರರು ಹೇಳ್ತಾರೆ, ಅದು ಅವನು ರಾಕ್ಷಸ, ಅವನು ದೇವತೆ ಅಲ್ಲ ಅಂದಾಗ ಮಹಾವಿಷ್ಣು ಏನು ಮಾಡ್ತಾನೆ, ಮೋಹಿನಿಯ ರೂಪದಲ್ಲಿರುವಂಥ ಮಹಾವಿಷ್ಣು ಆ ಹಿಡಿದಂಥ ಸೌಂಟನ್ನು ತಲೆಗೆ ಹೊಡೆದಾಗ ರುಂಡ ಮುಂಡಗಳು ಬೇರೆಯಾಗುತ್ತದೆ. ಆ ರುಂಡ ಮುಂಡಗಳು ಬೇರೆಯಾದರೂ ಸಹ ಅದಕ್ಕೆ ಜೀವ ಇರುತ್ತದೆ. ಅದರಿಂದ ಆಗ ದೇವತೆಗಳು ಮತ್ತು ಮಹಾವಿಷ್ಣು ಎಲ್ಲರೂ ಸೇರಿ ಅವನಿಗೆ ಹಾವಿನ ರೂಪವನ್ನು ಕೊಟ್ಟು ಒಬ್ಬನನ್ನು ರಾಹುವನ್ನಾಗಿ ಇನ್ನೊಬ್ಬನನ್ನು ಕೇತುವನ್ನಾಗಿ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವರು ಶಪಥವನ್ನು ಗೈತಾರೆ, ಆ ಸೂರ್ಯ ಚಂದ್ರರೇ ನೀವೇ ಹೇಳಿಕೊಟ್ಟದ್ದರಿಂದ ನಿಮಗೆ ಎರಡು ವರ್ಷಕ್ಕೊಮ್ಮೆ ನಾವು ಬಂದು ನಿಮ್ಮನ್ನು ಸ್ಪರ್ಶಿಸ್ತೇವೆ ಅಂತ. ಆದ್ದರಿಂದ ಅದಕ್ಕೆ ಗ್ರಹಣ ಅಂತ ಹೇಳುವಂಥದ್ದು. ಆ ರಾಹು ಮತ್ತು ಕೇತುಗಳು ಸೂರ್ಯ ಚಂದ್ರನನ್ನು ಸ್ಪರ್ಶಿಸುವಂಥ ಕಾಲಕ್ಕೆ ಗ್ರಹಣ ಅಂತ ಹೇಳಿ ಹೇಳ್ತಾರೆ. ಆ ಗ್ರಹಣ ಕಾಲದಲ್ಲಿ ದೇವಾಲಯವನ್ನು ಯಾಕೆ ಕ್ಲೋಸ್ ಮಾಡಬೇಕು ಅಂತ ಹೇಳಿದರೆ, ಆ ಗ್ರಹಣ ಕಾಲದಲ್ಲಿ ಬರುವಂಥ ಎಲ್ಲ ಕಿರಣಗಳು ಆ ದೇವರ ಬಿಂಬದಲ್ಲಿ ಅಥವಾ ದೇವಸ್ಥಾನಕ್ಕೆ ಬಿದ್ದಾಗ ಅವೆಲ್ಲವೂ ಮಲಿನವಾಗುತ್ತದೆ. ಆದ್ದರಿಂದ ದೇವಸ್ಥಾನವನ್ನು ಕ್ಲೋಸ್ ಮಾಡಬೇಕು, ಬಿಂಬಗಳಿಗೆ ಶಕ್ತಿ ಹೋಗಬಾರದು ಎನ್ನುವ ಉದ್ದೇಶದಿಂದ ದೇವಸ್ಥಾನವನ್ನು ಕ್ಲೋಸ್ ಮಾಡಬೇಕು ಅಂತ ಹೇಳ್ತಾರೆ. ನಾನು ಆಗಲೇ ಹೇಳಿದೆ, ಆ ಕಿರಣಗಳು ಆಹಾರ ಪದಾರ್ಥದ ಮೇಲೆ ಬಿದ್ದಾಗ ಅದರಲ್ಲಿ ಬ್ಯಾಕ್ಟೀರಿಯಾಗಳು ಉತ್ಪತ್ತಿಯಾಗುತ್ತದೆ. ಆ ಬ್ಯಾಕ್ಟೀರಿಯಾವನ್ನು ನಾವು ತಿಂದಾಗ ಅದೇನಾಗುತ್ತೆ, ನಮಗೆ ಕೆಲವೊಂದು ಕಾಯಿಲೆಗಳು ಉದ್ಭವಿಸುತ್ತದೆ. ಹಾಗೆ ಯಾವ ವಸ್ತು ಮೇಲೆ ಆ ಕಿರಣಗಳು ಬೀಳ್ತಾವೋ ಅವೆಲ್ಲವೂ ನಾಶವಾಗಿ ಹೋಗುತ್ತೆ ಅಂಥೇಳಿ ಹೇಳ್ತಾರೆ. ಅಲ್ಲ, ಇದನ್ನು ಸೈಂಟಿಫಿಕ್ ಆಗಿಯೂ ಯಾಕೆಂದರೆ ಉಲ್ಲೇಖವನ್ನು ಮಾಡಿದ್ದು ಇದೆ. ಯಾಕೆಂದರೆ ಗ್ರಹಣ ಸಂಧಿಸುವಂಥ ಕಾಲದಲ್ಲಿ ಇದು ರಾಹುಗ್ರಹ ಅನ್ನೋದು ಹಿಂದೆ ರಾಕ್ಷಸನಾಗಿದ್ದು ನಂತರ ಅಮೃತ ಕುಡಿದಾಗ ಅವನಿಗೆ ದೈವತ್ವ ಬರುತ್ತೆ. ರಾಕ್ಷಸರು ಮತ್ತು ದೇವತೆಗಳು ಈಗ plus or minus plus or my ಮೈನಸ್ಗಳು ಒಂದು ಕಡೆ ಆದಾಗ ಅಲ್ಲಿ ಒಂದು ಕಿರಣಗಳು ಉತ್ಪತ್ತಿಯಾಗುತ್ತದೆ ಅಲ್ಲ, ಅದೇ ರೀತಿಯಾಗಿ ಈ ರಾಹುಗ್ರಹ ರಾಕ್ಷಸ ಪ್ರವೃತ್ತಿ ಇರುವುದರಿಂದ ಚಂದ್ರಗ್ರಹನ ಸ್ಪರ್ಶಿಸಿದಾಗ ಅದರಲ್ಲಿ ಬರುವಂತಹ ಕಿರಣಗಳು ನಮ್ಮ ಆಹಾರ ಪದಾರ್ಥದ ಮೇಲೋ ಅಥವಾ ದೇವಸ್ಥಾನದ ಬಿಂಬದ ಮೇಲೋ ಪರಿಣಾಮವನ್ನು ಬೀರುತ್ತೆ ಅಂತ ಹೇಳಿ ಹೇಳ್ತಾರೆ. ಕಿರಣಗಳು ದೇವಸ್ಥಾನದ ಮೇಲೆ ಬಿದ್ದಾಗ, ಯಾಕೆಂದರೆ ಪ್ರತಿನಿತ್ಯವೂ ನಾವು ದೇವರನ್ನ ಪೂಜೆ ಮಾಡಿ ದೇವರಿಗೆ ಶಕ್ತಿಯನ್ನು ಕೊಡ್ತಾ ಇರ್ತೇವೆ. ಯಾಕೆಂದರೆ ದೇವತೆಗಳಿಗೆ ಹವಿರ್ಭಾಗವನ್ನು ಕೊಟ್ಟು ಹೋಮವನ್ನು ಮಾಡಿ ಅಥವಾ ಹವಿರ್ಭಾಗವನ್ನು ಕೊಟ್ಟಾಗ ದೇವತೆಗಳಿಗೆ ಶಕ್ತಿ ಬರುತ್ತೆ. ಅದಕ್ಕೆ ಒಂದು ಉಲ್ಲೇಖ ಏನು ಅಂತ ಹೇಳಿದ್ರೆ, ಹಿಂದೆ ರಾಕ್ಷಸರು ಹೋಮ ಮಾಡುವಾಗ ಅಲ್ಲ, ಋಷಿಮುನಿಗಳು ಹೋಮ ಮಾಡುವಾಗ ರಾಕ್ಷಸರು ಆ ಹೋಮವನ್ನು ಭಂಗ ಮಾಡ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ ನಾವು ಕೊಡುವಂಥ ಹವಿರ್ಭಾಗದಿಂದ ಆ ದೇವತೆಗಳಿಗೆ ಶಕ್ತಿ ಬರುತ್ತೆ. ಶಕ್ತಿ ಬಂದಾಗ ಆ ದೇವತೆಗಳೇನು ಮಾಡ್ತಾರೆ, ನಮ್ಮನ್ನು ಸಂಹರಿಸ್ತಾರೆ ಅನ್ನೋದು ಆ ರಾಕ್ಷಸರ ಉದ್ದೇಶವಾಯಿತು. ಆದರೆ ಈ ಕಲಿಯುಗದಲ್ಲಿ ನಾವೇನು ಹೇಳ್ಬೋದು ಅಂತ ಹೇಳಿದ್ರೆ, ನಾವು ಕೊಡುವಂಥ ಹವಿರ್ಭಾಗವಿರ್ಬೋದು, ಹೋಮದಲ್ಲಿ ಕೊಟ್ಟಂಥ ಹವಿರ್ಭಾಗ ಮತ್ತು ದೇವರಿಗೆ ಪ್ರತಿನಿತ್ಯವೂ ದೇವರ ಪೂಜೆಯನ್ನು ಮಾಡುವುದರಿಂದ ಅಲ್ಲಿರುವಂತಹ ಬಿಂಬ, ಬಿಂಬ ಅಂತ ಹೇಳಿದ್ರೆ ದೇವಸ್ಥಾನದಲ್ಲಿರುವಂಥ ಒಂದು ಮೂರ್ತಿಗೆ ನಾವು ಶಕ್ತಿಯನ್ನು ಕೊಟ್ಟು ದಿನನಿತ್ಯವೂ ಪೂಜೆ ಅಥವಾ ಹೋಮವನ್ನು ಮಾಡಿ ಶಕ್ತಿ ಕೊಟ್ಟಿರ್ತೇವೆ. ಈ ಬೀಳುವಂತಹ ಕಿರಣಗಳು ಏನಾಗುತ್ತೆ, ಆ ಶಕ್ತಿಯನ್ನು ಕಳ್ಕೊಳ್ತಾ ಬರುತ್ತೆ ಅನ್ನೋದು ಉಲ್ಲೇಖ ಪುರಾಣದಲ್ಲಿ ಉಲ್ಲೇಖ.
ಪುರಾಣದಲ್ಲಿ ಉಲ್ಲೇಖ. ಓಕೆ.
ರಾತ್ರಿ ಒಂದೂವರೆಯ ನಂತರ ಗ್ರಹಣ ಮೋಕ್ಷವಾಗುತ್ತೆ. ಮೋಕ್ಷವಾದ ನಂತರ ತಾವು ಸ್ನಾನವನ್ನು ಪೂರೈಸಿ ಹಾಕಿದ ಬಟ್ಟೆಯನ್ನೆಲ್ಲ ವಾಶ್ ಮಾಡಿ ನಂತರ ದೇವಸ್ಥಾನಗಳನ್ನೆಲ್ಲ ಪುಣ್ಯವಾಚನವನ್ನು ಮಾಡಿ ಶುಚಿಗೊಳಿಸಿ ನಂತರ ದೇವರಿಗೆ ಪುನಃ ಪೂಜೆಯನ್ನು ಮಾಡಬೇಕು. ಅದಲ್ಲದೆ ಮನೆಯಲ್ಲೂ ಸಹ ಮನೆಯ ಎಲ್ಲ ಬಿ ದೇವರ ಫೋಟೋ ಅಥವಾ ದೇವರ ವಿಗ್ರಹಗಳನ್ನೆಲ್ಲ ಶುಚಿತ್ವಗೊಳಿಸಿ ನಂತರ ಪೂಜೆಯನ್ನು ಪ್ರಾರಂಭಿಸಬೇಕು.
ದೇ ಮಾರನೇ ದಿವಸ ಸೋಮವಾರ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ಮತ್ತೆ ಪುನಃ ಸ್ನಾನ ಮಾಡಿ ದೇವಸ್ಥಾನದಲ್ಲಿರುವಂಥ ನವಗ್ರಹ ದೇವಸ್ಥಾ ದೇವರಿಗೆ ಪ್ರದಕ್ಷಿಣೆಯನ್ನು ಬರುವುದು ಬರುವುದು ಮತ್ತು ದೇವರಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡಿಸುವುದು. ಅದಲ್ಲದೆ ಇದು ಅಕ್ಕಿ ಮತ್ತು ಉದ್ದು ಮತ್ತು ಬಿಳಿ ವಸ್ತ್ರವನ್ನು ಪುರೋಹಿತರಿಗೆ ದಾನ ಮಾಡುವುದರಿಂದ ಗ್ರಹಣ ದೋಷಗಳೆಲ್ಲ ನಿವಾರಣೆಯಾಗುತ್ತದೆ. ಸರ್ವೇ ಜನಾಃ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.